ನಮಸ್ಕಾರ ಸ್ನೇಹಿತರೆ, ಅಮ್ಮನ ಅಡಿಗೆ ಮತ್ತು ನಮ್ಮ ಬದುಕು ಚಾನಲ್ಗೆ ಸ್ವಾಗತ. ಇವತ್ತು ನಾನು ಟೊಮೆಟೊ ಚಟ್ನಿ ಮಾಡಿ ತೋರಿಸುತ್ತೇನೆ, ಬನ್ನಿ ನೋಡೋಣ. ಅದಕ್ಕೆ ಬೇಕಾಗುವ ಸಾಮಗ್ರಿ ಇಲ್ಲಿ ಇಟ್ಟುಕೊಂಡಿದ್ದೇನೆ. ಇಲ್ಲಿ ನಾನು ನಾಲ್ಕು ಟೊಮೆಟೊ ತಗೊಂಡಿದ್ದೇನೆ. ಅದನ್ನು ಸಣ್ಣಾಗಿ ಕಟ್ ಮಾಡಿಕೊಳ್ಳುತ್ತೇನೆ. ಯಾವಾಗಾದರೂ ಅರ್ಜೆಂಟ್ ಇದ್ದಾಗ ಕಮ್ಮಿ ಸಾಮಗ್ರಿಯಲ್ಲಿ ಈಸಿಯಾಗಿ ಈ ಚಟ್ನಿಯನ್ನು ಮಾಡಿಕೊಳ್ಳಿ. ಇಲ್ಲಿ ನೋಡಿ, ನಾನು ಅರ್ಧ ಚಮಚ ಧನಿಯಾ, ಅರ್ಧ ಚಮಚ ಬಡಿ ಸೋಪನ್ನು ಹಾಕಿ ಸ್ವಲ್ಪ ಕುಟ್ಟಿಕೊಳ್ಳುತ್ತೇನೆ. ಗ್ಯಾಸ್ ಚಾಲು ಮಾಡಿ ಕರುಬಳಿಗೆ ಇಟ್ಟಿದ್ದೇನೆ. ಕರುಬಳಿಗೆ ಕಾದ ನಂತರ ನಾಲ್ಕರಿಂದ ಐದು ಚಮಚ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಸಾಸಿವೆ ಹಾಕಿದ್ದೇನೆ. ಸಾಸಿವೆ ಚಟಪಟ ಅಂದ ನಂತರ ಒಂದು ಬೆಳ್ಳುಳ್ಳಿ ಜಜ್ಜಿ ಹಾಕಿದ್ದೇನೆ. ಬೆಳ್ಳುಳ್ಳಿ ಸ್ವಲ್ಪ ಕೆಂಪಗಾದ ನಂತರ ಮುರಿದಿರುವ ಎರಡು ಒಣಮೆಣಸಿನಕಾಯಿ, ಇದು ಎಲ್ಲವನ್ನು ಸ್ಲೋ ಗ್ಯಾಸಲ್ಲಿ ಫ್ರೈ ಮಾಡಬೇಕಾಗುತ್ತೆ. ಸ್ವಲ್ಪ ಕರಿಬೇವು ಹಾಕಿ ಮಿಕ್ಸ್ ಮಾಡಿ ಸಣ್ಣಾಗಿ ಕಟ್ ಮಾಡಿರುವ ಟೊಮೆಟೊವನ್ನು ಹಾಕ್ತಾ ಇದ್ದೇನೆ. ಟೊಮೆಟೊ ಹಾಕಿದ ನಂತರ ಮೀಡಿಯಮ್ ಗ್ಯಾಸಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುತ್ತೇನೆ. ಚೆನ್ನಾಗಿ ಮಿಕ್ಸ್ ಆದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೇನೆ. ಉಪ್ಪು ಮೊದಲೇ ಹಾಕುವುದರಿಂದ ಟೊಮೆಟೊ ಬೇಗನೆ ಮೆತ್ತಗಾಗುತ್ತೆ, ಅದಕ್ಕಾಗಿ ಉಪ್ಪು ಮತ್ತು ಟೊಮೆಟೊ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಚಮಚ ಅಚ್ಕಾರ ಪುಡಿ, ಒಂದು ಚಮಚ ಬೆಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡುತ್ತೇನೆ. ಇಲ್ಲಿ ನಾನು ಬೆಲ್ಲ ಹಾಕಿದ್ದೇನೆ, ನೀವು ಬೇಕಂದರೆ ಒಂದೆರಡು ಖರ್ಜೂರ ಹಾಕಿಕೊಳ್ಳಿ, ಅದು ಕೂಡ ತುಂಬಾ ರುಚಿಯಾಗುತ್ತೆ. ಮುಚ್ಚಳ ಮುಚ್ಚಿ ಒಂದೆರಡು ನಿಮಿಷ ಟೊಮೆಟೊ ಮೆತ್ತಗಾಗಲಿಕ್ಕೆ ಬಿಟ್ಟಿದ್ದೆ. ಈಗ ನೋಡಿ ಸ್ವಲ್ಪ ಮೆತ್ತಗಾಗಿದೆ. ಇನ್ನೊಂದೆರಡು ನಿಮಿಷ ಮುಚ್ಚಿ ಇಡುತ್ತೇನೆ. ಇಲ್ಲಿ ನೋಡಿ, ಈ ರೀತಿ ಮಿಕ್ಸ್ ಮಾಡಿಕೊಳ್ಬೇಕಾಗುತ್ತೆ ಚೆನ್ನಾಗಿ. ಸ್ವಲ್ಪ ಟೊಮೆಟೊ ಮೆತ್ತಗಾದ ನಂತರ ಒಂದು ವಾಟಿ ನೀರು ಹಾಕಿಕೊಳ್ಳುತ್ತೇನೆ. ಇಲ್ಲಿ ನಾನು ಸ್ವಲ್ಪ ಸ್ವಲ್ಪ ಎರಡು ಸಲ ಹಾಕಿದ್ದೇನೆ, ಯಾಕಂದರೆ ಒಂದೇ ಸಲಕ್ಕೆ ಹಾಕಿದರೆ ತೆಳು ಆಗಬಾರ್ದಲ್ಲ, ಅದಕ್ಕಾಗಿ. ಕುಟ್ಟಿಟ್ಟಿರುವ ಧನಿಯಾ ಮತ್ತು ಬಡಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿ ಒಂದೆರಡು ನಿಮಿಷ ಕುದಿಲಿಕ್ಕೆ ಬಿಡುತ್ತೇನೆ. ಎರಡು ನಿಮಿಷ ಆದ ನಂತರ ಮುಚ್ಚಳ ತೆಗೆದು ಚೆನ್ನಾಗಿ ಇನ್ನೊಂದು ಸಲ ಮಿಕ್ಸ್ ಮಾಡಿ ಮತ್ತೊಂದೆರಡು ನಿಮಿಷ ಮುಚ್ಚಳ ಮುಚ್ಚಿ ಇಡುತ್ತೇನೆ. ಈ ರೀತಿ ಮುಚ್ಚಳ ಮುಚ್ಚಿ ಕುದಿಸುವುದರಿಂದ ಟೊಮೆಟೊ ಚಟ್ನಿ ತುಂಬಾ ರುಚಿಯಾಗಿ ಬರುತ್ತೆ. ನೋಡಿ, ಟೊಮೆಟೊ ಚೆನ್ನಾಗಿ ಕುದ್ದಿದೆ, ಇಷ್ಟೇ ಗಟ್ಟಿಯಾಗಿರಬೇಕಾಗುತ್ತೆ. ಈಗ ಸಣ್ಣಾಗಿ ಕಟ್ ಮಾಡಿರುವ ಕೊತ್ತಂಬರಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿ ಗ್ಯಾಸು ಬಂದ್ ಮಾಡುತ್ತೇನೆ. ನಿಮಗೆ ಎಲ್ಲಾದರೂ ಹೊರಗಡೆ ಹೋಗೋದಿದ್ದರೆ, ಇಲ್ಲ ಅಂದರೆ ಹೋಗಿ ಬಂದಾಗ ಅರ್ಜೆಂಟಿಗೆ ಈ ರೀತಿ ಮಾಡಿಕೊಳ್ಳಿ, ತುಂಬಾ ಬೇಗ ಆಗುತ್ತೆ. ಇದು ಒಂದು ಮಾಡಿದರೆ ಸಾಕು, ಅನ್ನ ಮತ್ತು ಚಪಾತಿ ಒಟ್ಟಿಗೆ ತುಂಬಾ ರುಚಿಯಾಗಿರುತ್ತೆ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ನಿಮಗೆ ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.